ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಹಾರ್ದಿಕ ಸ್ವಾಗತ. ಈ ಚಾನೆಲ್ನಲ್ಲಿ ನಿಮಗಾಗಿ ಉಪಯುಕ್ತ ಮಾಹಿತಿಗಳನ್ನು, ಮನರಂಜನೆಯನ್ನು ಹಾಗೂ ಹೊಸ ಹಾದಿಗಳನ್ನು ಅನ್ವೇಷಿಸಲು ಸಹಾಯ ಮಾಡುವ ವಿಷಯಗಳನ್ನು ಹಂಚಿಕೊಳ್ಳುತ್ತೇವೆ. ನಿಮ್ಮ ಬೆಂಬಲ ಮತ್ತು ಪ್ರೋತ್ಸಾಹವೇ ನಮ್ಮ ಶಕ್ತಿಯ ಮೂಲ. ಹೊಸ ಹೊಸ ವಿಷಯಗಳು, ಜ್ಞಾನವರ್ಧಕ ಮಾಹಿತಿ ಮತ್ತು ಮನರಂಜನೆಯೊಂದಿಗೆ ನಾವು ನಿಮ್ಮ ಮುಂದಿದ್ದೇವೆ. ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳು ನಮಗೆ ಬಹಳ ಮುಖ್ಯ. ಧನ್ಯವಾದಗಳು. ಯಳನಾಡು ಸಿದ್ಧರಾಮೇಶ್ವರ ಸ್ವಾಮಿ ದೇವಸ್ಥಾನವು ಕರ್ನಾಟಕದ ತುಮಕೂರು ಜಿಲ್ಲೆಯ ಯಳನಾಡು ಗ್ರಾಮದಲ್ಲಿ ಸ್ಥಾಪಿತವಾಗಿದೆ. ಈ ದೇವಸ್ಥಾನವು ತನ್ನ ಐತಿಹಾಸಿಕ ಮಹತ್ವ ಮತ್ತು ಆಧ್ಯಾತ್ಮಿಕ ಪ್ರಾಮುಖ್ಯತೆಯಿಂದ ಪ್ರಸಿದ್ಧವಾಗಿದೆ. ಸಿದ್ಧರಾಮೇಶ್ವರ ಸ್ವಾಮಿ ಶಿವನ ಅವತಾರವಾಗಿ ಪರಿಗಣಿಸಲ್ಪಟ್ಟಿದ್ದಾರೆ. ಸಿದ್ಧರಾಮೇಶ್ವರರು ತಮ್ಮ ಜೀವನವನ್ನು ಸಮಾಜ ಸೇವೆಗೆ, ಧಾರ್ಮಿಕ ಚಟುವಟಿಕೆಗಳಿಗೆ ಮೀಸಲಾಗಿಸಿದ್ದರು. ಅವರ ತಪಸ್ಸು, ಸಾಧನೆಗಳು ಮತ್ತು ಜನಸೇವೆಯು ಅವರನ್ನು ದೇವತ್ವದ ಮಟ್ಟಕ್ಕೆ ಏರಿಸಿತು. ಯಳನಾಡು ಸಿದ್ಧರಾಮೇಶ್ವರ ಸ್ವಾಮಿ ದೇವಸ್ಥಾನವು ಸುಮಾರು 15ನೇ ಶತಮಾನದಲ್ಲಿ ನಿರ್ಮಿಸಲ್ಪಟ್ಟಿತು ಎಂದು ನಂಬಲಾಗಿದೆ. ದೇವಸ್ಥಾನದ ಶಿಲ್ಪಕಲೆ, ವಾಸ್ತುಶಿಲ್ಪವು ವಿಜಯನಗರ ಸಾಮ್ರಾಜ್ಯದ ಶೈಲಿಯನ್ನು ಪ್ರತಿಬಿಂಬಿಸುತ್ತದೆ. ದೇವಸ್ಥಾನದ ಗೋಪುರಗಳು, ಶಿಲ್ಪಗಳು ಮತ್ತು ಮಂಟಪಗಳು ಆಕರ್ಷಕವಾಗಿವೆ. ಪ್ರತಿ ವರ್ಷ ಮಹಾಶಿವರಾತ್ರಿ, ಕಾರ್ತಿಕ ಮಾಸ ಮತ್ತು ಶ್ರಾವಣ ಮಾಸದಲ್ಲಿ ವಿಶೇಷ ಪೂಜೆಗಳು, ಉತ್ಸವಗಳು ನಡೆಯುತ್ತವೆ. ಈ ಸಂದರ್ಭದಲ್ಲಿ ಸಾವಿರಾರು ಭಕ್ತರು ದೇವಸ್ಥಾನಕ್ಕೆ ಭೇಟಿ ನೀಡುತ್ತಾರೆ. ದೇವಸ್ಥಾನದ ಆವರಣದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು, ಭಜನೆಗಳು, ಹರಿಕಥೆಗಳು ನಡೆಯುತ್ತವೆ. ಯಳನಾಡು ಸಿದ್ಧರಾಮೇಶ್ವರ ಸ್ವಾಮಿ ದೇವಸ್ಥಾನವು ತನ್ನ ಐತಿಹಾಸಿಕ, ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವದಿಂದ ಕರ್ನಾಟಕದ ಪ್ರಮುಖ ತೀರ್ಥಕ್ಷೇತ್ರಗಳಲ್ಲಿ ಒಂದಾಗಿದೆ. ಯಳನಾಡು ಸಿದ್ಧರಾಮೇಶ್ವರ ಸ್ವಾಮಿ ದೇವಸ್ಥಾನದ ಇತಿಹಾಸವನ್ನು ಮುಂದುವರಿಸಿ ವಿವರವಾಗಿ ನೋಡೋಣ. ದೇವಸ್ಥಾನದ ಇತಿಹಾಸ ಮತ್ತು ಉಗಮ. ಯಳನಾಡು ಸಿದ್ಧರಾಮೇಶ್ವರ ಸ್ವಾಮಿ ದೇವಸ್ಥಾನವು ಶತಮಾನಗಳ ಹಿಂದಿನ ಪುರಾತನ ದೇವಾಲಯವಾಗಿದೆ. ಈ ದೇವಾಲಯದ ಸ್ಥಾಪನೆಯ ಕುರಿತು ಹಲವಾರು ಕಥೆಗಳು ಪ್ರಸಿದ್ಧವಾಗಿವೆ. ಪ್ರಾಚೀನ ಕಾಲದಲ್ಲಿ ಯಳನಾಡು ಪ್ರದೇಶವು ತಪಸ್ವಿಗಳು ಮತ್ತು ಸದ್ಭಕ್ತರ ತಪೋಭೂಮಿಯಾಗಿ ಖ್ಯಾತಿ ಪಡೆದಿತ್ತು. ಇದೇ ಸ್ಥಳದಲ್ಲಿ ಶ್ರೀ ಸಿದ್ಧರಾಮೇಶ್ವರ ಸ್ವಾಮಿಯವರು ತಪಸ್ಸು ಮಾಡಿದ್ದಾರೆ ಎಂದು ನಂಬಿಕೆ. ಈ ದೇವಸ್ಥಾನವು ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಅಥವಾ ಅದಕ್ಕಿಂತ ಮುಂಚೆ ನಿರ್ಮಾಣವಾಗಿರಬಹುದು ಎಂಬ ತಜ್ಞರ ಅಭಿಪ್ರಾಯವಿದೆ. ವಿಜಯನಗರ ಅರಸರ ಕಾಲದಲ್ಲಿ ಧಾರ್ಮಿಕ ಕೇಂದ್ರಗಳು ವಿಶೇಷ ಪ್ರೋತ್ಸಾಹ ಪಡೆಯುತ್ತಿದ್ದವು. ಈ ಹಿನ್ನೆಲೆಯಲ್ಲಿ ಯಳನಾಡಿನ ಸಿದ್ಧರಾಮೇಶ್ವರ ಸ್ವಾಮಿಯ ಮಠ ಮತ್ತು ದೇವಸ್ಥಾನವು ಆ ಕಾಲದಲ್ಲಿ ಮತ್ತಷ್ಟು ಮಹತ್ವ ಪಡೆದುಕೊಂಡಿತು. Sri siddarameshwara ಸ್ವಾಮಿಯ ಜೀವನ ಮತ್ತು ತತ್ವಗಳು. ಸಿದ್ಧರಾಮೇಶ್ವರರು ಲಿಂಗಾಯತ ಪರಂಪರೆಯ ಪ್ರಮುಖ ಸಂತರಾಗಿದ್ದಾರೆ. ಅವರು ಸಮಾಜ ಸುಧಾರಣೆ ಮತ್ತು ಶರಣ ಸಂಸ್ಕೃತಿಯ ಹರಿಕಾರರಾಗಿದ್ದರು. ಅವರು ಭಕ್ತಿಗೆ, ತತ್ವಚಿಂತನೆಗೆ ಮತ್ತು ದೈವಿಕ ತಪಸ್ಸಿಗೆ ಮಹತ್ವ ನೀಡುತ್ತಿದ್ದರು. ಅವರ ಜೀವನದಲ್ಲಿ ತಪಸ್ಸು, ಸಂನ್ಯಾಸ ಮತ್ತು ಗುರುಸೇವೆಯು ಪ್ರಮುಖವಾದವು. ಶರಣ ಪರಂಪರೆಯಲ್ಲಿ ಅವರು ಬಹಳ ಹಿರಿಮೆ ಪಡೆದವರು. ಶಿವಭಕ್ತರಾಗಿದ್ದ ಸಿದ್ಧರಾಮೇಶ್ವರರು ಸಾಮಾನ್ಯ ಜನರಿಗೆ ಧಾರ್ಮಿಕತೆ ಮತ್ತು ಸಜ್ಜನತೆಯ ಮಹತ್ವವನ್ನು ಸಾರಿದರು. ದೇವಾಲಯದ ಶಿಲ್ಪಕಲೆ ಮತ್ತು ವಾಸ್ತುಶಿಲ್ಪ. ಯಳನಾಡು ಸಿದ್ಧರಾಮೇಶ್ವರ ಸ್ವಾಮಿ ದೇವಸ್ಥಾನವು ಅದ್ಭುತ ಶಿಲ್ಪಕಲೆಯನ್ನು ಹೊಂದಿದೆ. ಈ ದೇವಾಲಯದ ವಾಸ್ತುಶಿಲ್ಪವು ಚೋಳ, ಹೊಯ್ಸಳ ಮತ್ತು ವಿಜಯನಗರ ಶೈಲಿಯ ಸಂಯೋಜನೆಯಾಗಿದೆ. ದೇವಾಲಯದ ಗರ್ಭಗುಡಿ, ಕೋಣೆಯೊಳಗಿನ ದೇವರ ಪ್ರತಿಮೆ ಇರುವ ಸ್ಥಳ ಪೌರಾಣಿಕ ಶೈಲಿಯಲ್ಲಿ ನಿರ್ಮಾಣಗೊಂಡಿದೆ. ಮಹಾಮಂಟಪ, ಪ್ರವೇಶ ದ್ವಾರ ಮತ್ತು ಗೋಪುರವು ಪಾಂಡ್ಯ, ಚೋಳ ಹಾಗೂ ವಿಜಯನಗರ ಶೈಲಿಯ ಪ್ರಭಾವವನ್ನು ಹೊಂದಿವೆ. ಈ ದೇವಾಲಯದಲ್ಲಿ ಹಲವು ಶಿಲಾ ಶಾಸನಗಳು ಮತ್ತು ಶಾಸ್ತ್ರೋಕ್ತ ಶಿಲ್ಪಗಳು ಕಂಡುಬರುತ್ತವೆ. ದೇವಾಲಯದ ವಿಶೇಷ ಪುರಾಣ ಮತ್ತು ಕತೆಗಳು. ಶಿವನ ಅನುಗ್ರಹ. ಐತಿಹಾಸಿಕ ಕತೆಗಳ ಪ್ರಕಾರ, ಶ್ರೀ ಸಿದ್ಧರಾಮೇಶ್ವರರು ಶಿವಭಕ್ತನಾಗಿ ಮಹಾ ತಪಸ್ಸು ಮಾಡಿದರು. ಅವರ ಭಕ್ತಿಯನ್ನು ಮೆಚ್ಚಿದ ಶಿವನು ಈ ಸ್ಥಳದಲ್ಲಿ ಪ್ರತ್ಯಕ್ಷನಾಗಿ ಆಶೀರ್ವಾದ ಕೊಟ್ಟನು. ಪವಿತ್ರ ತೀರ್ಥ ಹೊಂಡ. ಈ ದೇವಾಲಯದ ಸಮೀಪವಿರುವ ಪವಿತ್ರ ತೀರ್ಥವನ್ನು ತೀರ್ಥಕೂಪ ಎಂದು ಕರೆಯುತ್ತಾರೆ. ಈ ತೀರ್ಥದ ನೀರು ಶುದ್ಧೀಕರಣದ ಗುಣಗಳನ್ನು ಹೊಂದಿದೆಯೆಂದು.
ಉತ್ಸವಗಳು ಮತ್ತು ಆಚರಣೆಗಳು. ಪ್ರತಿ ವರ್ಷ ಈ ದೇವಸ್ಥಾನದಲ್ಲಿ ವಿವಿಧ ಧಾರ್ಮಿಕ ಉತ್ಸವಗಳು ಅದ್ದೂರಿಯಾಗಿ ನಡೆಯುತ್ತವೆ. 1. ಮಹಾಶಿವರಾತ್ರಿ ಉತ್ಸವ. ಇದು ಅತ್ಯಂತ ಪ್ರಮುಖ ಹಬ್ಬವಾಗಿದ್ದು, ಈ ಸಂದರ್ಭದಲ್ಲಿ ಸಾವಿರಾರು ಭಕ್ತರು ದೇವಸ್ಥಾನಕ್ಕೆ ಭೇಟಿ ನೀಡುತ್ತಾರೆ. ಶಿವನ ಅಖಂಡ ನಾಮಸ್ಮರಣೆ, ಜಾಗರಣೆ ಮತ್ತು ವಿಶೇಷ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. 2. ಕಾರ್ತಿಕ ಮಾಸದ ಪೂಜೆ. ಈ ಮಾಸದಲ್ಲಿ ವಿಶೇಷವಾಗಿ ದೀಪೋತ್ಸವ, ರುದ್ರಾಭಿಷೇಕ ಮತ್ತು ಶಿವಸಹಸ್ರನಾಮ ಅರ್ಚನೆ ನಡೆಯುತ್ತದೆ. 3. ಶ್ರಾವಣ ಮಾಸದ ವಿಶೇಷ ಸೇವೆಗಳು. ಈ ಸಮಯದಲ್ಲಿ ವಿಶೇಷವಾಗಿ ಭಕ್ತರು ಉಪವಾಸ ಮಾಡಿ ಶಿವನಿಗೆ ಬಿಲ್ವಾರ್ಚನೆ ಮಾಡುತ್ತಾರೆ. ಆಧ್ಯಾತ್ಮಿಕ ಮಹತ್ವ. ಈ ದೇವಸ್ಥಾನವು ಕೇವಲ ಧಾರ್ಮಿಕ ಕೇಂದ್ರವಾಗಿಯೇ ಅಲ್ಲ, ಭಕ್ತರಿಗೆ ಆಧ್ಯಾತ್ಮಿಕ ಶಾಂತಿ ನೀಡುವ ತೀರ್ಥಕ್ಷೇತ್ರವಾಗಿದೆ. ಸಿದ್ಧರಾಮೇಶ್ವರ ಸ್ವಾಮಿ ಭಕ್ತರಿಗೆ ಮಾರ್ಗದರ್ಶನ ನೀಡುವ ಸ್ಫೂರ್ತಿದಾಯಕ ವ್ಯಕ್ತಿತ್ವ. ಭಕ್ತರು ಇಲ್ಲಿ ತಪಸ್ಸು, ಧ್ಯಾನ ಹಾಗೂ ಸೇವೆ ಮಾಡುವ ಮೂಲಕ ತಮ್ಮ ಜೀವನದಲ್ಲಿ ಶ್ರೇಯಸ್ಸು ಪಡೆಯಲು ಪ್ರಯತ್ನಿಸುತ್ತಾರೆ. ಆಧುನಿಕ ಕಾಲದಲ್ಲಿ ದೇವಾಲಯದ ಅಭಿವೃದ್ಧಿ. ಇತ್ತೀಚಿನ ವರ್ಷಗಳಲ್ಲಿ ಈ ದೇವಾಲಯವು ಇನ್ನಷ್ಟು ಅಭಿವೃದ್ಧಿ ಹೊಂದಿದೆ. ದೇವಾಲಯದ ಆಡಳಿತ ಮಂಡಳಿಯು ಸುಧಾರಣೆ ಕಾರ್ಯಗಳನ್ನು ಕೈಗೊಂಡಿದೆ. ಭಕ್ತರಿಗೆ ಸೌಲಭ್ಯಗಳನ್ನು ಒದಗಿಸಲು ಹಲವಾರು ಯೋಜನೆಗಳು ಅನುಷ್ಠಾನಗೊಂಡಿವೆ. ನೂತನ ಗೋಪುರ, ಧಾರ್ಮಿಕ ಸಭಾಂಗಣ ಹಾಗೂ ಯಾತ್ರಿಕರಿಗೆ ವಸತಿ ಸೌಲಭ್ಯಗಳು ಒದಗಿಸುವ ಕೆಲಸಗಳು ನಡೆದಿವೆ. ಸಾರಾಂಶ: ಯಳನಾಡು ಸಿದ್ಧರಾಮೇಶ್ವರ ಸ್ವಾಮಿ ದೇವಾಲಯವು ಇತಿಹಾಸ, ಧರ್ಮ ಮತ್ತು ಸಂಸ್ಕೃತಿಯ ಮಹತ್ವವನ್ನು ಪ್ರತಿಬಿಂಬಿಸುವ ಪವಿತ್ರ ತೀರ್ಥಕ್ಷೇತ್ರವಾಗಿದೆ. ಶಿವನ ಭಕ್ತರಿಗೂ.